ಗುಂಡು ನಮ್ ಫಸ್ಟ್ ಬಂದವ್ರಿಗೆ ಅವಮಾನ.
ಬಹುಮಾನ.
ಅಯ್ಯ, ಅವಮಾನ ಅಲ್ಲ, ಬಹುಮಾನ. ಪ್ರಕೃತಿ ಸೌಂದರ್ಯ ಇಬ್ಬಿಬ್ರು.
ಇಬ್ಬಿಬ್ರು ದೊಡ್ಡವ ಚಿಕ್ಕವ.
ನಾವು ದೊಡ್ಡವ ಚಿಕ್ಕವ ಅನ್ಬೇಕು ನಾವು.
ಓ.
ಗುಂಡು ನಮ್
ಎಸ್, ಆಮೇಲೆ?
ಹ್ಞೂ, ಅನ್ವಾಂಟೆಡ್ ಖರ್ಚು ಮಾಡಿದ್ವಿ.
ಅಂಗನವಾಡಿ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ತಾರೆ ಅಂತ ಹೇಳು.
ಇವ್ರು ನೋಡಿ, ಅಂಗನವಾಡಿ ಟೀಚರ್ ಅಲ್ಲ, ಟೀಚರ್ ಅಲ್ಲ, ಸಹಾಯ.
ಸಹಾಯಕಿ.
ಗುಂಡು ನಮ್
Hi friend.
Hi friends, welcome to our guys. Rakshita ಥರ ಹೇಳ್ಬೇಕು ನಾವು ಇವತ್ತು ಏನೋ ಬಾ ಏನೋ ಫ್ರೀ.
ಹೆಂಗೈತೆ ಮ್ಯಾಕ್ಬುಕ್? ಓಪನ್ ಮಾಡು ನೀನೆ. ಹಿಂಗೆ ಮೇಲೆ ಎತ್ತು ಬಾಕ್ಸು. ಹ್ಞೂ, ಬಾಕ್ಸ್ ಎತ್ತು ಮೇಕೆ. ಅಯ್ಯ, ಕೆಳಗೆ ಕಸ್ಕೊಬಿದ್ದತ್ತೆ. ಹ್ಞೂ ಹ್ಞೂ, ಸರಿ ಆಯ್ತು.
ಫೋನ್ ಬೇಡ ಬಿಡು, ಇದೇ ಆಗುತ್ತೆ ಇವಾಗ.
ಓ, ಯಾವ್ದ್ರಲ್ಲಿ ಶೂಟ್ ಮಾಡೋದು?
ಇದು ಇವಾಗ.
ಅಯ್ಯೋ ಯಪ್ಪ, ನೀನು ತೆಗಿತಾರ ನೋಡ್ರೆ ಭಯ ಆತೈತೆ ನಂಗೆ. ಇದು ಚಾರ್ಜರ್ ನೋಡೊಂಥರ ಡಿಫ್ರೆಂಟ್ ಆಗೈತಿ.
ಚಾರ್ಜರ್ ಡಿಫ್ರೆಂಟ್ ಆಗಿದೆ.
ಇದೆಲ್ಲ.
ಇದು ನಿಮ್ದು ಒರಿಜಿನಲ್ ಇವು.
ತೆಗಿ. ಹ್ಞೂ, ಹೆಂಗೈತೆ? ಕಲರ್ ಚೆನ್ನಾಗೈತಾ?
Fridge colour.
I, fridge grey, ಇದು ಬ್ಲೂ.
ಬ್ಲೂನ ಇದು?
ಹ್ಞೂ, ಸ್ಕೈ ಬ್ಲೂ. ಏ, ಇದಕ್ಕೂ ಇದಕ್ಕೆ ಎಷ್ಟು ಬಿಡುತ್ತೆ ನೋಡು. ಸ್ಕೈ ಬ್ಲೂ ನೋಡು. ಹ್ಞೂ, ಬ್ಲೂ ಕಾಣುತ್ತೆ
ಬರೀ ಕಸ ಏನು ಕುಡ್ಕೊಂಡಿದ್ದೀರಾ?
ನೋಡೋದು.
ಹಿಂಗೇನೋ ಓಪನ್ ಮಾಡೋದು?
ಹ್ಞೂ.
ಈ ಕಡೆಯಿಂದಾನೆ?
ಹ್ಞೂ, ನಿಧಾನಕ್ಕೆ ತೆಗಿ. ಹೆಂಗೈತೆ?
ಚೆನ್ನಾಗಿದೆ.
ಇಷ್ಟು ಚಿಕ್ಕದಾಗಿ ಇಟೇ ಏಟೈತೆ ಚಿಕ್ಕದಾಗಿ.
ಹಿಂಗೇನು ಕುಟ್ಬೇಡ.
ಅದು ಹಿಂಗೆ ಕೊಟ್ಟಂಗಿಲ್ಲ ತಗೋದು. ಹಾಂ, ಟಚ್ ಇಲ್ಲ. ಹೊಸ ಲ್ಯಾಪ್ಟಾಪ್. ಗೈಸ್, ನಮ್ಮ ಅಜ್ಜಿಗೆ ಇದು ತೋರಿಸ್ದೆ. ಇದು ಬಬ್ಲಿ, ಡೈರಿ ಮಿಲ್ಕ್ ಬಬ್ಲಿ ಇದು. ಇದನ್ನ ತೋರ್ಸೈತೆ ನಮ್ಮವ್ವ, ಹುಳ ಬೈದಿತ್ತೆ ತಿನ್ಬೇಡ ಅಂತೈತಿ. ಏನವ ಅಂದೆ ಆಗ್ಲೇ ನೀನು ಇದು ನೋಡಿ?
ನೀನ ತಾನೇ ಹುಳ ಬಿದ್ದಿತ್ತೆ ಅಂದದ್ದು.
ಅದಕ್ಕೆ ನೀನೇನು ಅಂದೆಲ್ಲ?
ಹುಳ ಬಿದ್ದಿದ್ದು ಕಲ್ಗಚ್ಕಾಕ್ ಹೋಗು ಅಂದೆ.
ಮತ್ ನೋಡ, ಅದು ಹಂಗೆ ಇಲ್ವಾ ತೂತು ತೂತು?
ಹ್ಮ್, ಹಂಗೆ ಇರೋದು, ಅದಕ್ಕೆ ಹಂಗೆ ಅಂದದ್ದು.
ಮತ್ ತಿಂತಿದ್ಯಾ?
ಕೊಟ್ಟೆ ತಿಂತೆ.
ಹ್ಮ್ ಹ್ಮ್ ಮತ್ತೆ ಉಳ್ಬಿದ್ದವಂತ ಯಾಕಂದೆ? ಅಯ್ ಬಬ್ಳಿ. ಆಡ.
ಯಾವ್ದು, ಯಾವ ಹಾಡು?
ಕೆರೆ ಪಕ್ಕ ಜಮೀನು.
ನಮ್ದೇ ಇದು ಕೆರೆ ಪಕ್ಕ ಜಮೀನು.
ಹೊಲ ಎಲ್ಲ ಕೆಮ್ಮಣ್ಣು.
ಏ, ಕೆರೆ ಪಕ್ಕ ಜಮೀನು ಕಣ ಇದು ನಮ್ದು.
ಅಲ್ಲ, ಹಾಡು ಹಾಡು ಹೇಳು, ಹಾಡು ಆಡ್ತಿದ್ದಲ್ಲ.
ನಾನು ಹಾಡಲ್ಲ ಹೇಳಿದ್ದು, ಇದನ್ನೇ ಹೇಳಿದ್ದು.
ಏಯ್, ಕೆರೆ ಪಕ್ಕ ಜಮೀನು ಏನು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಹೊಲದಲ್ಲೆಲ್ಲ ಕೆಮ್ಮಣ್ಣು.
ನೋಡಿ ಗೈಸ್, ನಮ್ಮ ಧನು ಹೆಂಗ ಆಡಾಡ್ತಾನೆ. ಗೌಡ್ರೆ, ರೀ ಗೌಡ್ರೆ, ಆಡ್ರಿ ಗೌಡ್ರೆ, ಒಂದೇ ಒಂದು ಪದ ಬಿಡ್ರಿ ನಿಮ್ಮ ಬಾಯಿಂದ. ನೋಡಿ, ಎಲ್ಲ ದನಗಳೆಲ್ಲ ಕಟಾಕಕ್ ಬಂದಿದೀವಿ ನಾವು. ಇಡ್ಕ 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 ಇಡ್ಕ. ಗೈಸ್, ಇವಾಗ ನಮ್ಮ ಧನುಷ್ ಅವರು ನಮ್ಮ ಮ್ಯಾಕ್ ಬುಕ್ಕನ್ನು ರಿವೀಲ್ ಮಾಡ್ತಿದ್ದಾರೆ. ಟನ್ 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 ಟನ್. ಅಲ್ಲಿ ಹಿಡ್ಕೊ ಎತ್ತು.
ಇದಾ?
ಎಷ್ಟು ಸ್ಲಿಮ್ ಆಗಿದೆ ಮಚ್ಚ.
ನಂತರನೇ.
ವಾ.
ಇದೆ.
ನಂತರ ಮ್ಯಾನ್. ಅದು ಚಾರ್ಜಿಂಗ್. ನಾನು ಇದ್ರೊಳಗೆ ಏನೇನೋ ಇರುತ್ತೆ ಅನ್ಕಂಡೆ.
ಏನಿಲ್ಲ.
ಏನೂ ಇಲ್ಲ, ಖಾಲಿ.
ಇದೇ ಮೊಬೈಲ್ ಚಾರ್ಜರ್ ಥರನೇ ಐತೆ.
ಹ್ಞೂ, ಆದ್ರೆ ಇದೊಂದು ಫೀಚರ್ ಏನು ಗೊತ್ತಾ ಮಚ್ಚ? ಇದು ಹಾಕ್ಬಿಟ್ಟು ಚಾರ್ಜ್ ಹಾಕಿರ್ತೀವಲ್ಲ, ಹಿಂಗ್ ಡೈರೆಕ್ಟಾಗಿ ಕೀಳಕ್ಕಾಗಲ್ಲ. ಫುಲ್ ಮ್ಯಾಗ್ನೆಟ್ ಇಟ್ಕೊಂಡಿರುತ್ತೆ.
ಹಾಂ, ಕೀಳಾಗ.
ನಾವು ಪವರ್ ಆಫ್ ಮಾಡಿ ಅನ್ಪ್ಲಗ್ ಮಾಡಬೇಕು.
ಓಹೋ, ಎಲ್ಲ ಐಫೋನ್ ಅಪ್ಪ, ಅದಕ್ಕೆ.
ಹಿಂಗೆ ಇತ್ತು ಮ್ಯಾಗೆ. ಹೇಗಿದೆ ಫ್ರೆಂಡ್ಸ್?
ಫಸ್ಟ್ ಟೈಮ್.
ಕಲರ್ ಹೆಂಗಿದೆ? ಚೆನ್ನಾಗಿದ್ಯಾ?
ಕಲರ್ ಚೆನ್ನಾಗೈತೆ.
ಸ್ಕೈ ಬ್ಲೂ ಅಂದ್ರೆ ಈ ಮಾಡ್ಲಿಗೆ ಇದೆ ಅಂತ ಕಲರ್ ಬಂದಿರೋದು.
ಇಲ್ಲಿ ಕಾಣ್ತಾನೆ ಇಲ್ಲ, ಒಂಥರ ಲೈಟಿಗೆ ವೈಟೇ ಕಾಣ್ತಾ.
ಅಂದ್ರೆ ವಿಡಿಯೋದಲ್ಲಿ ಕಾಣ್ತಾ ಇತ್ತು ಸ್ಕೈ ಬ್ಲೂ. ಅಂದ್ರೆ ಈ ಮಾಡ್ಲಿಗೆ ಇದೆ ಅಂತ ಕಲರ್ ಬಂದಿದ್ದು.
ಇದೇನು ಅದೇ ಪವರ್ ಆನ್ ಆಗುತ್ತಾ? ತೆಗಿತಂಗೆ.
ಎಸ್.
ಹೆಂಗಪ್ಪ ನೋಡಿ.
ಆ್ಯಪಲು ಆ್ಯಪಲು.
ಎಷ್ಟು ಫಾಸ್ಟು! ಪಾಸ್ವರ್ಡ್
ಪಾಸ್ವರ್ಡ್ ಬೆಟ್ಟಿಕ್ಕದಷ್ಟೇ.
ಫಿಂಗರ್ ಪ್ರಿಂಟ್.
ಅಜ್ಜಿ ಅಂತ ಅಲ್ವಾ? ಹೆಂಗಿದೆ ಮಚ್ಚ, ಚೆನ್ನಾಗಿದ್ಯಾ?
ಮಸ್ತಾಗಿದೆ ಬಿಡಪ್ಪ, ಸೂಪರ್.
ಇನ್ಮೇಲೆ ನೆಕ್ಸ್ಟ್ ಲೆವೆಲ್ ಕಂಟೆಂಟ್ ಮಾಡೋಣ, ಕಾಂಟೆಂಟ್.
ಏನು ಕಾಂಟೆಂಟ್?
ಇದರಲ್ಲೇ ಇನ್ನು ನೆಕ್ಸ್ಟ್ ಎಡಿಟಿಂಗ್ ಎಲ್ಲ ಮಸ್ತಾಗಿ ಮಾಡ್ಬೋದು ಕಣಯ್ಯ, ಎಡಿಟಿಂಗ್ ಎಲ್ಲ.
ಎಡಿಟಿಂಗ್. ಹೌದಾ? ನಮಗೆ ಎಡಿಟಿಂಗ್ ಬಗ್ಗೆ ಗೊತ್ತಿಲ್ವಲ್ಲಪ್ಪ ಇದರಲ್ಲಿ. ಹುಟ್ಟು ಸೋಂಬೇರಿ ಅತ್ತಾಗಿ ಏನು ಇಲ್ಲಿ ನಡ್ಕೊ ಬರ್ತದಂಗೆ ಹೋಗಿ ಕೂತಿದೆಯಲ್ಲ, ಅಲ್ಲಿ ಇನ್ನೂ ಮುಂದಕ್ಕೆ ಹೋದಲ್ಲ.
ಪ್ರಕೃತಿ
ಹ್ಞೂ.
ಸೌಂದರ್ಯನ ಅನುಭವಿಸ್ತಿದ್ದೀನಿ.
ಅನುಭವ.
ಏನ್ ಅನುಭವಿಸ್ತಿದ್ಯಾ?
ಪ್ರಕೃತಿ ಸೌಂದರ್ಯನ.
ಯಾವ ಪ್ರಕೃತಿ? ಯಾರು ಪ್ರಕೃತಿ ಸೌಂದರ್ಯ ಇಬ್ಬಿಬ್ರು.
ಇಬ್ಬಿಬ್ರು ದೊಡ್ಡವ ಚಿಕ್ಕವ.
ನಾವು ದೊಡ್ಡವ ಚಿಕ್ಕವ ಅನ್ಬೇಕು ನಾವು.
ಓ.
ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಾದಿದ್ರೆ ಖಂಡನೆ ಮಾಡ್ಬಿಡ್ತೀನಿ.
ಇವನಂತ.
ಚೆಕ್ ಮಾಡಿ ಹೇಳ್ತೀನಿ.
ಏನ್ ಹೇಳು?
ಏನಿಲ್ಲ ಬಿಡು, ಅದು ಇದ್ರದ್ದು.
ಗೈಸ್, ಕಂಟೆಂಟ್ ಏನೋ ಇದೆ.
ಅಲ್ಲಲ್ಲಲ್ಲಲ್ಲಲ್ಲ.
ಹೊಡಿಬೋದು.
ಹೊಡಿ ಹೊಡಿ, ಆಯ್ತು.
ಇದು ಜಾಸ್ತಿ ಅಪ್ಲಿಕೇಶನ್ ಇಟ್ಕೋಬಾರ್ದು.
ನೋಡಿ ನೋಡಿ. ಕಲಾವಿದ ಕಲಾವಿದ ನೋಡಿ.
ಕೈ ನೋಡಿ, ಬೆಳ್ಳುಳ್ಳಿ ಎಲ್ಲ ತಗೊಂಡಿದ್ದೀನಿ.
ಅಯ್ಯ, ಆಗ್ಲೇ ಚೆನ್ನಾಗೋಯ್ತು ಅದು. ಜುಮ್ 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 ಜುಮ್.
ಪೂರ್ತಿ ಚಪ್ಪೆ ಇತ್ತು, ಇದು ಹೋಗುತ್ತೆ ನೋಡ್ಬೇಕಾರೆ.
ಹೊಡಿ ಹೊಡಿ.
ಓಯ್ ಓಯ್ ಓಯ್, ಬಟ್ ಅದು ಚೆನ್ನಾಗೋಯ್ತು ಕಣೋ ಇಲ್ಲಿಂದ.
ಅದು ಅಪ್ಪ ಆಯ್ತು.
ಅದೆಲ್ಲ ಪಕ್ಕ ಪಕ್ಕದಲ್ಲೇ ಹೋಯ್ತು ಗುರು, ಜಾಸ್ತಿ ಆರ್ನಿಲ್ಲ.
ಅದು ಅಪ್ಪ ಆಯ್ತಲ್ಲ, ಅದು ದೂರ ಹೋಗಿಲ್ಲ.
ಓಯ್, ಏನು ಇಷ್ಟೊಂದು ಬೆಳ್ಚು ಕಾಣ್ತಾನೆ ಇಲ್ಲ. ಎದ್ಬಾಯಿ ಕಡೆಗೆ.
ಹಿಂದೆ ಸೂರ್ಯ ಇದಾನಲ್ಲ, ನನ್ನ ಹಿಂದೆ ಸೂರ್ಯ, ನನ್ನ ಹಿಂದೆ ಒಂದು ಶಕ್ತಿ ಇದೆ.
ಹ್ಞೂ, ಯಾವ ಸೂರ್ಯ? ಏನ್ ಶಕ್ತಿ ಇದೆಯಾ? ಚೊಪ್ಪೆ
ಚೊಪ್ಪೆ
ಕೈ ತೋರ್ಸ.
ಚೊಪ್ಪೆ ಚಪ್ಪೆಗಿರೋ ಕಲ್ಲಲ್ಲಿ ಹೊಡೆದ್ರೆ ಆರುತ್ತಂತೆ. ಆಗ್ಲೇ ಹೊಡಿತಲ್ಲ, ಹಂಗೆ ಹೊಡಿ ಮಚ.
ದೂರ ಹೋಯ್ತು.
ಅಲ್ಲಿಂದ ಪುರ್ರ ಅಂತಿದ್ಯಲ್ಲ, ಬಾ ಹೊಡಿ ನೀನು.
ಅದ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಬೇರೆ ನೋಡಿ ಕಮೆಂಟ್ ಮಾಡೋದು ಅದು.
ಈಗ ನಾನು ಹೊಡಿತೀನಿ ನೋಡಿ.
ಫ್ರೆಂಡ್ಸ್, ಪಟೇಲ್ರ ಮನೆ ವಂಶಸ್ಥರು ಬರ್ತೈತೆ. 1 2 3 4 5 6, ಇನ್ನ 4 ಬೇರೆ ಕಡೆ ಇದಾವೆ.
1 2 3 4 5 6. ಇವ್ರದೇ ಇವ್ರದೇ ಓನರ್.
ಇವ್ರದ್ದೇ
ಓ.
ಬಿಡ, ಮೇಲಿ ಬಿಡ, ನಮ್ದೇ.
ಹಾ
ಈ ಕಡೆ ಈ ಕಡೆ ಹೋಗು.
ಹಾ ತುಂಬ ತುಂಬ. ಹಾ, ಹಿಡ್ಕೊ ಬರ್ರಪ್ಪ ಪಟೇಲ್ರೆ, ಗೌಡ್ರೆ.
ನಮ್ಮೂರಲ್ಲಿ ಹೈಯೆಸ್ಟ್ ದನಗಳಿರೋದಂದ್ರೆ ಇವ್ರ ಮನೇಲಿ ಇರೋದು, ಪಟೇಲ್ರ ಮನೇಲಿ.
26 ಎಕರೆ ಹೊಲ.
ಹ್ಮ್.
ಯಾವ್ದು 26?
ಆಮೇಲೆ ಕುರಿಗಳೊಂದು
ಅಲ್ಲ ಅಲ್ಲ, ಇಲ್ಲಿ ಮೀನಂಟಿ ಅಪ್ಪಿ ಸುಮ್ಮನೆ ನಡಿ.
50 ಇದಾವೆ. ಕುರಿಗಳೊಂದು 50 ಇದಾವೆ.
ಹಾ
ಆಡುಗಳೊಂದು 20 ಅವೆ.
ಹಾ ಹೌದು.
ಹ್ಮ್.
ಆಮೇಲೆ
ಮನೆ ಮಾತ್ರ ಸಿಂಪಲ್ ಆಗೈತೆ. ಏನಕ್ಕಂದ್ರೆ ಅವರು ದುಡ್ಡನ್ನ ಅನಾವಶ್ಯಕತೆಯಾಗಿ ಖರ್ಚು ಮಾಡಲ್ಲ.
ಖರ್ಚು ಮಾಡಲ್ಲ. ಎಸ್, ಆಮೇಲೆ
ನೀನ್ ಹಂಗಾರ ಅನಾವಶ್ಯಕ ಖರ್ಚು ಮಾಡಿದ್ಯಾ?
ಹ್ಞೂ, ಅನ್ವಾಂಟೆಡ್ ಖರ್ಚು ಮಾಡಿದ್ರು.
ಈಗ ಅಂಗನವಾಡಿ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ತಾರೆ ಅಂತ ಹೇಳು.
ಇವ್ರು ನೋಡಿ, ಅಂಗನವಾಡಿ ಟೀಚರ್ ಅಲ್ಲ, ಟೀಚರ್ ಅಲ್ಲ, ಸಹಾಯಕಿ.
ಸಹಾಯಕಿ ನೋಡಿ.
ಅವತ್ತು ಸಾಯ್ಕಿ ಸಾಯ್ಕಿ ಅಂತ ಐತೆ.
ಏ ಓಡಪ್ಪಿ, ಹಿಡ್ಕೊ ಓಡಪ್ಪಿ ನೀನೇ. ಏನಪ್ಪಿ ನೀನು ಹಿಂಗ್ ಮಾಡಿದ್ರೆ? ಮೀನಂಟಿ ಹೇಳ್ಕೊಟ್ಟು ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದೆ. ಹ್ಞೂ, ಇನ್ಮೇಲೆ ಅಪ್ಪಿ ಹೇಳಪ್ಪಿ ಅಂತೀನಿ. ಬೆಳಗಿನ ಜಾವನ ಬಂದ್ ಮಾಡ್ತಾರೆ ತಾನೆ?
ಒಂದ್ ಸ್ವಲ್ಪ ಜನ ಅಲ್ದೇನೆ,
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಜನ ಅಡುಗೆ. ಧನುವಾರ್ಮಲ್ಲಿ ಅಲ್ದೇನೆ ಇರ್ದವ್ರೆ ಬೆಳಗ್ಗೆನೆ.
ಹ್ಮ್ ನಮ್ಮ
ಏ ಕಣಕಲಾತವ ಅಲ್ಲ ಕಲ್ಲಿಡ್ಲ.
ನೋಡಿ ನೋಡಿ ಗೈಸ್, ನೋಡಿ ನೋಡಿ ಮೊದ್ಲಿಂಗ ಹೆಂಗ್ ಬರ್ತಾವೆ. ಹಾ, ಎಲ್ಲಿಗೆ ಹೋಗ್ತಿದ್ಯಾ ಸರ್?
ಬ್ಲಾಕ್
Nagara Habba ಮಾಡಕ್ಕೆ
ನಡ್ರಿ ನಡ್ರಿ ಮಾಡೋಣ. ಯಾಕೆ ಗೊತ್ತಾ ಅಕ್ಕ ಹಿಂಗ್ ಆಕೆ ಬಂದಿರೋದು ಇಲ್ಲಿ? ಅಕ್ಕ ಯಾಕೆ ಗೊತ್ತ ಹಿಂಗ್ ಆಕೆ ಬಂದಿರೋದು? ಈ ವರ್ಷ ಜಲ್ದಿ ಮದ್ವೆ ಅಲ್ಲಿ ಅಂತ. ಅದಕ್ಕೆ ಕಳ್ಳ ಪ್ರತಿ ಯಾವತ್ತರ ಒಂದ್ ವರ್ಷ ಈ ತರ ಆಕೆ ಬಂದನ?
ಸುಮ್ಮನೆ ಇತ್ತಲ್ಲ ಗುರು, ಅದಕ್ಕೇನೆ ಮನೇಲಿ ಇದ್ದೀನಿ, ಏನ್ ಮಾಡೋದು?
ಏಯ್ ಏಯ್ ಏಯ್,
ಬೇರೆ ಟೈಮಲ್ಲಿ ಸುಮ್ಮನೆ ಇರ್ತಿರ್ಲಿಲ್ವಾ ಕುಣಿತಾರದ? ಇನ್ಮೇಲೆ ಬೇರೆ ಟೈಮಲ್ಲಿ ಹಾಕೋಬೇಕಾ?
ಸುಮ್ಮನೆ ಇತ್ತಲ್ಲ ಅಂತ ಹಾಕೆ ಬಂದಂತೆ.
ಇಲ್ಲ, ಬೇರೆ ಟೈಮಲ್ಲಿ ಹಾಕೋಬೇಕಾ?
ಹ್ಞೂ ಕಳ್ಳ.
ಅಲ್ಲ, ಯಾವ ಹಬ್ಬದಲ್ಲೂ ಏನು ಇಲ್ಲ ಹಾಕೊಂಡಿರ್ಲ.
ಅದೇ ಅಪ್ಪ, ಅದು ನೋಡು ಬ್ಲ್ಯಾಕ್ ಅಂಡ್ ವೈಟ್. ಹ್ಮ್
ರಾಜಕೀಯ ವ್ಯಕ್ತಿ
ಇಲ್ಲ ತಿರ್ಗಯ್ಯ ಒಂದ್ ನಮಸ್ಕಾರ ಕೈ ಮುಗಿದ್ಬಿಡು ಹಂಗೆ ಹೇಳ್ತೀನಿ.
ನಮಸ್ಕಾರ.
ಏಯ್ ಚೊಟ್ಟಗ್ ನಿಂತ್ಕೋ ಕರೆಕ್ಟಾಗಿ.
ಹಿಂಗ ನಮಸ್ಕಾರ.
ಹಾ, ಕೈ ಚೊಟ್ಟ ಹೋಗ್ಬೇಕು ಈ ಕಡೆಗೆ ಈ ಕಡೆಗೆ.
ಹಿಂಗ
ಋತಿಕ್ಷ, ನೀನ್ ಕೈ
ಹ್ಞೂ ಹಂಗೆ.
ನಮಸ್ಕಾರ.
ಹ್ಞೂ ಸಖತ್ತಾಗಿದ್ಯಾ ಬಿಡು.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಅಲ್ಲಿ ನಮ್ಮ ಹುಡುಗಿ.
ಆಯ್ ಋತು, ಕೈ ಮುಗಿಯವ ನೀನು.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಆಯ್ ಆಯ್ ಮಾಡು. ಅವತ್ ಮಾಡ್ದಲ್ಲ.
ಹಾಯ್.
ಏ ಅವತ್ ಮಾಡಿದ್ಲು.
ಹಾಯ್ ಮಾಡು ಮಗ್ಳೆ.
ಅಂಜ ಅಂಜ I I
ಅಯ್ಯ ಹಂಗೆ ತಿರುಗು, ಮತ್ತೆ ವಾಪಸ್ ಹಂಗೆ ತಿರುಗ್ತೀಯಲ್ಲ.
semi circle. Hi ಮಾಡು, ಹಾಯ್ ಮಾಡುವ. ಹಾಯ್ ಬಾಯ್ ಅನು, ಬಾಯ್ ಮಾಡು. ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು. ಅಲ್ಲಲ್ಲ ಸಾಕಿಷ್ಟ ಸಾಕು.
ಟಗರು ಇದ್ದೆ
ನಾವು ಹಾಕಿದ ಬೆಂಕಿ ವರ್ಕೌಟ್ ಆಯ್ತು.
ಸಾಂಬ್ರಾಣಿ ಅನ್ಬೇಕು.
ಅಲ್ಲ, ಬೆಂಕಿ ಹಾಕಿದ ಸಾಂಬ್ರಾಣಿ ಈಗ ಹಾಕ್ತಿರೋದು ನೋಡಿ. ನಮ್ಮೂರಲ್ಲಿ ನಾಗರಹಬ್ಬ ಮಾಡ್ತಿದ್ದಾರೆ. Nagara Habba ಅದಕ್ಕೇನು ಅಂತಾರಲ್ಲ, ನಾಗರ ಪಂಚಮಿನ ಏನೋ ಅಂತಾರಲ್ಲ, ಅದು ಬೇರೆನಾ?
ಅಲ್ಲಲ್ಲ, ಅದು ನಾಗರ ಪಂಚಮಿ ಬೇರೆ. ನಾವು ಧನುರ್ಮಾಸದಲ್ಲಿ ನಾಗರಹಬ್ಬ ಮಾಡ್ತೀವಿ.
ಓ ಆಯ್ತಣ್ಣ, ಆಯ್ತು ಪೂಜಾರ್ರೆ.
ಮಾಡ್ತೀರಾ?
ಒಂದೊಂದು ಹಳ್ಳಿಲಿ ಒಂದೊಂದು ಕಡೆ ಮಾಡ್ತಾರೆ.
ನಾಳೆ ಇದ್ರಲ್ಲಿ ಮಾಡ್ತಾರೆ ತಾನೆ ನವ್ಲೇಲಿ?
ಈಗ ಉತ್ತರ ಕರ್ನಾಟಕ ಎಲ್ಲ ನಾಗರ ಪಂಚಮಿ ಜೋರಾಗಿ ಮಾಡ್ತಾರೆ. ಸುಬ್ರಹ್ಮಣ್ಯ ಷಷ್ಠಿ ಎಲ್ಲಿ ಗೊತ್ತಿಲ್ಲ ಅದು.
ಅಲ್ಲ, ನವ್ಲೇಲಿ ನಾಳೆ ತಾನೇ ಮಾಡೋದು ನವ್ಲೆ.
ಅಲ್ಲಿ
ಕಕ್ಕೋ. ಓ ಉಡ್ಲ ಹಿಂಗ ಆಡಾಡ್ತಾವ್ರೆ.
ಅಯ್ಯೋ, ಹೊಸ ಜನ ಇಲ್ಲ ಅಲ್ಲಿ, ಒಂದು 10-15 ಅವ್ರೆ.
ಋತು ಋತು Rukkamma. Hi friend, hi.
Hi friends, welcome to our guys. Rakshita ಥರ ಹೇಳ್ಬೇಕು ನಾವು ಇವತ್ತು ಏನೋ ಬಾ ಏನೋ ಫ್ರೀ
ಬಾಂಗಡ ಬಾಂಗುಡ.
Kambala Kambala Kambala.
hello guys ಅಂತ ಏನು Kambala Kambala ಎರ್ಮೆ ಎರ್ಮೆ
ಹ್ಞೂ
ಎಲ್ ಮಗ್ಳೆ?
ಹಾ ಐ ಶಾಬಾಷ್.
ಎರ್ಮೆ ಎರ್ಮೆ ಕಾಂಬ್ಳ. ಫಸ್ಟ್ ಬಂದವ್ರಿಗೆ ಅವಮಾನ.
ಬಹುಮಾನ.
ಅಯ್ಯ ಅವಮಾನ ಅಲ್ಲ, ಬಹುಮಾನ ಬಹುಮಾನ.
ಮಾವ ಮಾವ ನೀನಿಲ್ಲದೆ ನಾನೇ
ಕಳ್ಳ ಕಳ್ಳ ಇಲ್ಲಡಿ.
ಗುಂಡು ನಮ್.
<laughs>